ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ಕನ್ನಡ ಪದ್ಯಭಾಗ ಎರಡು ಹೊಸ ಹಾಡು ಪದ್ಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ಕೊಂಡು ಬರೋಣ. ಕೃತಿಕಾರರ ಪರಿಚಯ. ಲೇಖಕರು ಕಯ್ಯಾರ ಕಿಞ್ಞಣ್ಣ ರೈ. ಕಾಲ ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಹದಿನೈದು. ಜನನ ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದವರು. ವೃತ್ತಿ ಶಿಕ್ಷಕ, ಸಾಹಿತಿ, ಪತ್ರಿಕೋದ್ಯಮಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಹಲವು ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಜೀವನ ಚರಿತ್ರೆ ರತ್ನಾಕರ ಪರಶುರಾಮ ಎ ಬಿ ಶೆಟ್ಟಿ. ಆತ್ಮಕತೆ ದುಡಿತವೇ ನನ್ನ ದೇವರು. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ. ವಿಶೇಷತೆ ಮಂಗಳೂರಿನಲ್ಲಿ ನಡೆದ ಅರವತ್ತಾರನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಸ್ತುತ ಹೊಸಹಾಡು ಪದ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕವನ ಸಂಕಲನದಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿ ಎಂತಹ ಹಾಡು ಹಾಡಬೇಕೆಂದು ಬಯಸುವರು? ಕವಿಯು ನವಭಾವ, ನವಜೀವ, ನವಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕೆಂದು ಬಯಸುವರು. ಪ್ರಶ್ನೆ ಎರಡು, ವೀರಧ್ವನಿ ಹೇಗೆ ಏರಬೇಕು? ತೀವ್ರತರ ಗಂಭೀರ ಭಾವನೆಯ ತೆರೆಯು ಹರಡುವಂತೆ ವೀರಧ್ವನಿ ಏರಬೇಕು. ಪ್ರಶ್ನೆ ಮೂರು, ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಜಾತಿ, ಕುಲ, ಮತ, ಧರ್ಮ ಎನ್ನುವ ಪಾಶಗಳನ್ನು ಕಡಿದೊಗೆಯಬೇಕು. ಪ್ರಶ್ನೆ ನಾಲ್ಕು, ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು? ಹಾಡು ನುಡಿಗುಂಡುಗಳು ಭಯದ ಬೆನ್ನಟ್ಟಬೇಕು. ಪ್ರಶ್ನೆ ಐದು, ಬಾನು ಭುವಿ ಯಾವುದರಿಂದ ಬೆಳಗಬೇಕು? ಜಡನಿದ್ರೆ ಸಿಡಿದೆದ್ದ ವೀರತನದ ಅಟ್ಟಹಾಸದಿಂದ ಬಾನು ಭುವಿ ಬೆಳಗಬೇಕು. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿ ಎಂತಹ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸುತ್ತಾರೆ? ನವಭಾವ, ನವಜೀವ, ನವಶಕ್ತಿ ತುಂಬಿಸುವ ಹಾಡನ್ನು ನಾವೊಮ್ಮೆ ಹಾಡಬೇಕು. ಆ ಹಾಡು ತೀವ್ರತರವಾದ ಗಂಭೀರ ಭಾವನೆಯ ತೆರೆಯನ್ನು ಹರಡಿದಾಗ ವೀರಧ್ವನಿ ಏರಬೇಕು ಎಂದು ಕವಿ ಬಯಸುತ್ತಿದ್ದರು. ಮುಂದಿನ ಪ್ರಶ್ನೆ ನೋಡೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ kannada patashale ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋದಿಂದ ನಿಮಗೇನಾದರೂ ಉಪಯೋಗ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.
ಪ್ರಶ್ನೆ ಎರಡು, ಕವಿ ಎಂತಹ ಹಾಡು ಗುಡುಗಬೇಕು ಎಂದು ಆಶಿಸುತ್ತಾರೆ? ಜಾತಿ, ಕುಲ, ಮತ, ಧರ್ಮಗಳ ಪಾಶಗಳನ್ನು ಕಡಿದು ಬಗೆದು ಎದೆಹಿಗ್ಗಿಸಿ ಹೆಮ್ಮೆಯಿಂದ ಹಾಡಬೇಕು. ನಾವು ಹಾಡಿದ ಹಾಡು ಯುಗಯುಗಗಳ ಆಚೆಗೂ ಲೋಕಲೋಕಾಂತರದಲ್ಲಿಯೂ ಹಾಡು ಗುಡುಗಬೇಕು ಎಂದು ಕವಿ ಬಯಸುತ್ತಾರೆ. ಪ್ರಶ್ನೆ ಮೂರು, ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? ತಾಯಿ ಭಾರತಿ ಒಮ್ಮೆ ನಿನ್ನ ತಲೆಯನ್ನು ಎತ್ತಿ ವೀರ ಭರವಸೆಯಿಂದ ಈ ಹೊಸ ಹಾಡನ್ನು ಕೇಳಿ ನೋಡು. ಇದೋ ಮೊದಲು, ಮುಂದೆ ಇಂತಹ ದುಸ್ಥಿತಿ ನಿನಗೆ ಇರದು. ಅಂದಿನ ದುಸ್ಥಿತಿಯ ಪಾಡು ಮುಗಿಯಿತು, ಈಗ ಹೊಸ ಜೀವನ ಹೊಸತು ಹಾಡು ಎಂದು ಕವಿ ಹೇಳುತ್ತಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹೊಸ ಹಾಡು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಪ್ರಕೃತಿಯ ಕಣಕಣದಲ್ಲೂ ಹಾಡು ತುಂಬಿದೆ. ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ ಹಾಡನ್ನು ಹಾಡಬೇಕು. ಹಳೆಯ ಮೌಢ್ಯಗಳ ಭಾವನೆಯುಳ್ಳ ಮನಸ್ಸುಗಳನ್ನು ಬದಲಾಯಿಸಲು ಅಲೆಗಳು ಹರಡುವಂತೆ ವೀರಧ್ವನಿಯಿಂದ ಹಾಡಬೇಕು. ಜಾತಿ, ಕುಲ, ಮತ, ಧರ್ಮ ಪಾಶಗಳನ್ನು ಹೊಡೆದೋಡಿಸುವಂತೆ ಉತ್ಸಾಹದಿಂದ ಎದೆಹಿಗ್ಗಿ ಹಾಡಬೇಕು. ಯುಗಯುಗಗಳ ಆಚೆಯಲ್ಲಿ, ಲೋಕಲೋಕಗಳ ಅಂತರದಲ್ಲಿ ಘನ ಹಿಮ ಹಿಮಾದ್ರಿಯ ಶಿಖರವನೇರಿ ಈ ಹಾಡನ್ನು ಹಾಡಿದಾಗ ನುಡಿಗುಂಡುಗಳು ಹಾರಿ ದಶದಿಕ್ಕಿನಲ್ಲಿ ಇದ್ದ ಭಯದ ವಾತಾವರಣವನ್ನು ಹೋಗಲಾಡಿಸಬೇಕು. ಗಂಡೆದೆಯ ಗರ್ಜನೆಗೆ ಮೂವತ್ತು ಮುಕ್ಕೋಟಿ ಜನರು ಇಂಪಾದ ಧ್ವನಿಯನ್ನು ಬೆರೆಸಬೇಕು. ಭೂಮಿಯ ಅಂತರಾಳದಲ್ಲಿ, ಆಕಾಶ ಹಾಗೂ ಭೂಮಿಯ ಗೋಳದಲ್ಲಿ ಹಾಡು ಪ್ರತಿಧ್ವನಿಸಬೇಕು. ಆಲಸ್ಯವನ್ನು, ಬೇಜವಾಬ್ದಾರಿತನವನ್ನು ಬಿಟ್ಟು ವೀರರು ಅಟ್ಟಹಾಸವನ್ನು ತೋರುವಂತೆ ಭೂಮಿ ಹಾಗೂ ಆಕಾಶವನ್ನು ಬೆಳಗಬೇಕು. ಪ್ರತಿಯೊಬ್ಬರ ನಡೆನುಡಿಗಳಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಭೂಮಾತೆಗೆ ತಲೆಯೆತ್ತಿ ವೀರ ಭರವಸೆಯಿಂದ ಸ್ಫೂರ್ತಿಯಿಂದ ಹೊಸ ಹಾಡನ್ನು ಹಾಡಬೇಕು. ಈ ಮೊದಲು ಕೆರಳಿದ ಈ ಹಾಡನ್ನು ಕೇಳಬೇಕು. ಅಂದಿನ ಕಷ್ಟ ಗೊಂದಲಗಳು ಅಂದೇ ಮುಗಿದವು. ಸ್ಫೂರ್ತಿಯ ಚಿಲುಮೆಯಾಗುವ ಈ ಹಾಡು ಹೊಸದಾದ ಚೈತನ್ಯವನ್ನು ಮೂಡಿಸುತ್ತದೆ. ಶಕ್ತಿಯನ್ನು ತುಂಬಿ ಜಗತ್ತನ್ನೇ ಬೆಳಗಿಸಿ ಬದುಕಿನ ಗತಿಯನ್ನು ಬದಲಿಸುವ ಶಕ್ತಿ ಹೊಸ ಹಾಡಿಗಿರುವುದರಿಂದ ಅದು ನಿತ್ಯ ನೂತನವಾಗಿರಬೇಕೆಂದು ಕವಿ ಹೇಳಿದ್ದಾರೆ.
ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಪ್ರಶ್ನೆ ಒಂದು. ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಆಯ್ಕೆ: hosahadu ಪದ್ಯದ ಈ ವಾಕ್ಯವನ್ನು ಕವಿ ಕಯ್ಯಾರ ಕಿಞ್ಞಣ್ಣ ರೈ ಅವರ ಶತಮಾನದ ಗಾನ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡನ್ನು ನಾವು ಒಮ್ಮೆ ಹಾಡಬೇಕು. ಆ ಹಾಡು ನಮ್ಮಲ್ಲಿ ತೀವ್ರತರವಾದ ಗಂಭೀರ ಭಾವನೆಯ ತೆರೆಯನ್ನು ಹರಡಬೇಕು ಎಂದು ಕವಿ ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಬದುಕಿನ ಹೊಸ ತಿರುವನ್ನು ನೀಡುವ ಹಾಡು ಭಾವ ತೀವ್ರತೆಯಿಂದ ಕೂಡಿರಬೇಕು. ಪ್ರಶ್ನೆ ಎರಡು. ಯುಗಯುಗಗಳಾಚೆಯಲಿ ಲೋಕಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು. ಆಯ್ಕೆ: hosahadu ಪದ್ಯದ ಈ ವಾಕ್ಯವನ್ನು ಕವಿ ಕಯ್ಯಾರ ಕಿಞ್ಞಣ್ಣ ರೈ ಅವರ ಶತಮಾನದ ಗಾನ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹಾಡನ್ನು ನಾವು ಜಾತಿ, ಕುಲ, ಮತ, ಧರ್ಮಗಳ ಪಾಶಗಳನ್ನು ಕಡಿದೊಗೆದು ಎದೆ ಹಿಗ್ಗಿಸಿ ಹೆಮ್ಮೆಯಿಂದ ಹಾಡಬೇಕು. ನಾವು ಹಾಡಿದ ಹಾಡು ಯುಗಯುಗಗಳ ಆಚೆಗೂ ಲೋಕಲೋಕಾಂತರದವರೆಗೂ ಹೇಗೆ ಕೇಳಿ ಬರಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಹೊಸ ಹಾಡು ಯುಗಯುಗಗಳಾಚೆಯವರೆಗೂ ಗುಡುಗಿನಂತೆ ಕೇಳಿ ಬರಬೇಕೆಂದು ಕವಿ ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಪ್ರಶ್ನೆ ಮೂರು. ಜಡನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲಿ ಬಾನು ಭುವಿ ಬೆಳಗಬೇಕು. ಆಯ್ಕೆ: hosahadu ಪದ್ಯದ ಈ ವಾಕ್ಯವನ್ನು ಕವಿ ಕಯ್ಯಾರ ಕಿಞ್ಞಣ್ಣ ರೈ ಅವರ ಶತಮಾನದ ಗಾನ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಭೂಮಿಯ ಅಂತರಾಳದಿಂದ ಆಕಾಶದವರೆಗೂ ಹಾಡು ಪ್ರತಿಧ್ವನಿಯಾಗಿ ಕೇಳಬೇಕು. ಆ ಹಾಡು ಎಂಥವರನ್ನೂ ಸಿಡಿದೇಳುವಂತೆ ಮಾಡಬೇಕೆಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಹಾಡು ಲೋಕದ ಜನರ ಸೋಮಾರಿತನ ತೊಲಗಿಸಿ ವೀರತೆಯನ್ನು ಬೆಳಗಿಸಬೇಕು ಎಂದು ಕವಿ ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಪ್ರಶ್ನೆ ನಾಲ್ಕು. ನಡೆನುಡಿಗಳೆಡೆಯಲ್ಲಿ ಪದತಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಆಯ್ಕೆ: hosahadu ಪದ್ಯದ ಈ ವಾಕ್ಯವನ್ನು ಕವಿ ಕಯ್ಯಾರ ಕಿಞ್ಞಣ್ಣ ರೈ ಅವರ ಶತಮಾನದ ಗಾನ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಆ ಹಾಡಿನಿಂದ ಜಡನಿದ್ರೆಯಲ್ಲಿರುವವರು ಸಿಡಿದು ಏಳಬೇಕು, ಹಾಡಿನ ವೀರ ಅಟ್ಟಹಾಸಕ್ಕೆ ಭಾನು ಭುವಿ ಬೆಳಗಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಪ್ರತಿಯೊಬ್ಬರ ನಡೆ ನುಡಿಗಳಲ್ಲಿಯೂ ಹಾಡು ಕ್ರಾಂತಿಯನ್ನು ಉಂಟು ಮಾಡಬೇಕು ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ ಐದು: ಇದೋ ಮೊದಲು ಮುನ್ನಿಲ್ಲ. ಆಯ್ಕೆ: ಹೊಸಹಾಡು ಪದ್ಯದ ಈ ವಾಕ್ಯವನ್ನು ಕವಿ ಕಯ್ಯಾರ ಕಿಞ್ಞಣ್ಣ ರೈ ಅವರ ಶತಮಾನದ ಗಾನ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ತಾಯಿ ಭಾರತಿ, ಒಮ್ಮೆ ನಿನ್ನ ತಲೆಯನ್ನು ಎತ್ತಿ ವೀರ ಭರವಸೆಯಿಂದ ಈ ಹೊಸ ಹಾಡನ್ನು ಕೇಳಿ ನೋಡು ಎಂದು ಕವಿ ಜಯಜನನಿಯ ಬಳಿ ಬೇಡಿಕೊಳ್ಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಹಿಂದಿನ ಎಲ್ಲ ನೋವನ್ನು ಮರೆತು ಹೊಸ ಭರವಸೆಯನ್ನು ಕವಿ ನೀಡುವುದನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಪ್ರಶ್ನೆ ಒಂದು: ಧ್ವನಿ ದನಿ, ಯುಗ ಜಗ. ಪ್ರಶ್ನೆ ಎರಡು: ಲೋಕಾಂತರ ಸವರ್ಣದೀರ್ಘ ಸಂಧಿ, ಉನ್ನತೋನ್ನತ ಗುಣಸಂಧಿ. ಪ್ರಶ್ನೆ ಮೂರು: ಭಾನು ಆಕಾಶ, ಭಾನು ಸೂರ್ಯ. ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪ್ರಶ್ನೆ ಒಂದು: ಹೊಸಹಾಡು ಪದ್ಯದ ಆಕರ ಗ್ರಂಥ ಶತಮಾನದ ಗಾನ. ಪ್ರಶ್ನೆ ಎರಡು: ಹೊಸಹಾಡು ಪದ್ಯದ ಕವಿ ಕಯ್ಯಾರ ಕಿಞ್ಞಣ್ಣ ರೈ. ಪ್ರಶ್ನೆ ಮೂರು: ಉನ್ನತೋನ್ನತ ಡ್ಯಾಶ್ ಶಿಖರವನೇರಿ ಹಾಡಲ್ಲಿ ಹಾಡಬೇಕು. ಉತ್ತರ: ಘನ ಹಿಮಾದ್ರಿ. ಪ್ರಶ್ನೆ ನಾಲ್ಕು: ಡ್ಯಾಶ್ ಧರ್ಮಪಾಶಗಳ ಕಡಿದೊಗೆದು ಎದೆಹಿಗ್ಗಿ ಹಾಡಬೇಕು. ಜಾತಿ, ಕುಲ, ಮತ.